ಹಾಯ್ ಹಲೋ ನಮಸ್ತೆ friends, welcome back to my vlog. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೇನೆ.
ತಗೋ ಪಾಪ. ಒಂದ್ಸಲ ಹೋಗಿದ್ರೆ
ಇಲ್ಲಿ ಬಂದುಬಿಟ್ಟು ನನ್ನ ಮಗ ನಮ್ಮ ಮಾಮವ್ರ ಜೊತೆ ಹೊರಗಡೆ ಹೋಗಿದ್ದ ಬೆಳಗ್ಗೆ.
ಹ್ಞೂ
ಸೊ ಬೆಳಗ್ಗೆ ಅಂದರೆ ಟೀ ಎಲ್ಲ ಕುಡಿದ್ಬಿಟ್ಟು ಹೋಗಿದ್ದರು. ಮಂಡಳದ್ದು ಚೀಲ ತೊಗೊಂಡು ಬಂದರು, ಮತ್ತು ಪುಟಾಣಿ ಖಾಲಿಯಾಗಿದ್ದು, ಸೊ ಕಡಲೆ ತೊಗೊಂಡು ಬಂದರು. ಪುಟಾಣಿ ಅಂದರೆ ಕಡಲೆ. ಸೊ ನಮ್ಮ ಮತ್ತೆ ದೋಸೆ ತೊಗೊಂಡು ಬಂದಿದ್ರು ನಮ್ಮ ಮಾಮವ್ರು, ಸೆಟ್ ದೋಸೆ ಹೋಟ್ಲಕ್ಕೆ ಹೋಗಿ.
ಗಂಜಿ ಒಲ್ಲೆ ದೋಸೆ ಬೇಕಾ?
ಇಲ್ಲಿ ನಮ್ಮ ಅತ್ತೆಯವರು ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡಿ ದೋಸೆ ತಿನ್ನಿಸ್ತಾ ಇದ್ದಾರೆ ನನ್ನ ಮಗ.
ರುಚಿ ರುಚಿ ಇದು ಮಾಡ್ತಾನೆ.
ಅವನಿಗೆ ಗಂಜಿ ಮಾಡಿದ್ದೆ, ರಾಗಿ ಗಂಜಿ.
ಅದು ಹೋಗವಲ್ತಾನ ಗಂಜಿ ತಿನ್ನೋ.
ರಾಗಿ ಗಂಜಿ ಬೇಡ ಅಂತಿದ್ದ, ಬಾಯೆಲ್ಲ ಕೆಟ್ಟೋಗಿರ್ಬೋದು. ಇಡ್ಲಿನೂ ತಿನ್ನೋದಿಲ್ಲ ಅವನು, ದೋಸೆ ಸ್ವಲ್ಪ ಟೇಸ್ಟ್ ಇರುತ್ತಲ್ವ ಆಯಿಲು ಆ ಥರ ಇದ್ದರೆ ದೋಸೆ ಇಷ್ಟ ಅವನಿಗೆ.
ರುಚಿ ರುಚಿ ಬೇಕಂತಾನ ದೋಸೆ. ಹ್ಞೂ ನೋಡಿ ಕೈ ಹೆಂಗೆ ತೊಳ್ತಾನೆ.
ಹಾಗಾಗಿ ದೋಸೆ ತಿಂತಾ ಇದ್ದ, ತಿನ್ನಿಸ್ತಾ ಇದ್ರು ನಮ್ಮ ಅತ್ತೆಯವರು.
ಇಲ್ಲ, ಅದು ರುಚಿ ರುಚಿ ಆಯ್ತಲ್ಲ ದೋಸೆ.
ಇವತ್ತು ಏನು ಮಾಡ್ತಾ ಇದ್ವಿ ಅಂದರೆ, ನಾವು ಶ್ರಾವಣ ಮಾಸ ಹತ್ರ ಬಂತಲ್ವ, ಸೊ ಅದರಿಂದ ಮನೆ ಕ್ಲೀನಿಂಗ್ ಮಾಡ್ತಾ ಇದ್ವಿ.
ಅಕ್ಕಿನ ತಕ ಹೋಗ್ತೀನಂತ ನಾಳೆ ಅತ್ತೆ ಅಂತ.
ಮನೆ ಕ್ಲೀನಿಂಗ್ ಅಂದರೆ ಇಲ್ಲಿ ಬಂದುಬಿಟ್ಟು ಟಿಫನ್ಗೆ ಒಗ್ಗರಣೆ ಮಾಡಿದೆ, ಯಾಕಂದರೆ ಅವತ್ತು ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಮನೆ ಕ್ಲೀನಿಂಗ್ ಇತ್ತು. ನಮ್ಮ ಮನೆಯವರು ನಮ್ಮ ಮಾಮವ್ರು ಇಬ್ಬರೂ ರಜೆ ಹಾಕಿದ್ರು. ಮನೆ ಸಾಮಾನೆಲ್ಲ ಹೊರಗಡೆ ಇಟ್ಟಿದ್ವಿ, ಅಡುಗೆ ಮನೆಯೊಳದು ಮತ್ತು ದೇವ್ರ ಮನೆಯಲ್ಲಿ ನಮ್ಮ ಮನೆಯವರು ನಮ್ಮ ಮಾಮವರಿಬ್ಬರು ಸುಣ್ಣ ಹೊಡಿತಾ ಇದ್ದರು ಮನೆಗೆ. ಶ್ರಾವಣ ಮಾಸದಲ್ಲಿ ನಮ್ಮ ಮನೆ ದೇವ್ರು ಬಂದುಬಿಟ್ಟು ಉರ್ಕುಂದಿರಣ, ಸೊ ಹಾಗಾಗಿ ನಡೆಯೋದಿಲ್ಲ ಹಾಗೆ ಮಾಡೋದ್ರಿಂದ. ಸೊ ಹಾಗಾಗಿ ಸುಣ್ಣ ಹಚ್ತಾ ಇದ್ರು. ಸುಣ್ಣ ಹಚ್ಚೋರು ಸಿಗಲಿಲ್ಲ. ಸೊ ಎಲ್ಲರೂ ಬ್ಯುಸಿ ಆಗಿದ್ರು, ಯಾಕಂದರೆ ಶ್ರಾವಣ ಮಾಸದಲ್ಲಿ ಅಷ್ಟು ಬೇಗ ಸಿಗೋಲ್ಲ. ಆದ್ದರಿಂದ ಇಬ್ಬರು ಕಲ್ತ್ಬಿಟ್ಟು ಹಚ್ತಾ ಇದ್ದರು. ದೇವ್ರ ಮನೇಲಿದ್ದಾರೆ. ನಾನು ಸಾಮಾನೆಲ್ಲ ಎತ್ತಿ ಹೊರಗಡೆ ಇಟ್ಟಿದ್ದೆ. ಈ ಕಡೆ ಬಂದುಬಿಟ್ಟು ಆ ಕಡೆ ದೇವ್ರ ಮನೆ ಫಸ್ಟ್ ಹಚ್ತಾ ಇದ್ದರು. ದೇವ್ರ ಮನೆ ಮುಗಿದ ನಂತರ ಕಿಚನ್ ರೂಮ್ ಹಚ್ಚಿದ್ರು. ದೇವ್ರದ್ದು ಕಟ್ಟೆ ಹಚ್ತಾ ಇದ್ದಾರೆ ಫಸ್ಟ್ ಬಂದುಬಿಟ್ಟು ನಮ್ಮ ಮನೆಯವರು. ಅವ್ರನ್ನೂ ಸ್ನಾನ ಮಾಡಿಬಿಟ್ಟು ಹಚ್ಚಲಿಕ್ಕೆ ನಿಂತಿದ್ರು ನಮ್ಮ ಮಾಮ ಮತ್ತು ನಮ್ಮ ಮನೆಯವರು. ಯಾಕಂದರೆ ದೇವ್ರದ್ದು ಅವೆಲ್ಲ ಸಾಮಾನು ಎತ್ತಿಡವಿರ್ತಾವೆ. ಸೊ ಆದ್ದರಿಂದ ಎಲ್ಲರೂ ಸ್ನಾನ ಮಾಡಿದ್ವಿ.
ಪಪ್ಪಲೆ
ಇಲ್ಲಿ ನಮ್ಮ ಮಾಮವ್ರು ಸ್ವಲ್ಪ ಕೂತ್ಕೊಂಡಿದ್ರು ಎತ್ಕೊಂಡು. ನನ್ನ ಮಗ ಅಳ್ತಾ ಇದ್ದ, ಅಡ್ಡಡ್ಡ ಹೋಗ್ತಾ ಇದ್ದ, ಅದಕ್ಕೋಸ್ಕರ. ಇಲ್ಲಿ ಎರಡು ರೂಮ್ ಮುಗಿದಿದ್ದು. ಸೊ ನಮ್ಮ ಮನೆಯವ್ರು ಎತ್ಕೊಂಡು ಕೂತ್ಕೊಂಡಿದ್ರು. ನಾನು ಹೊರಗಡೆ ಇಟ್ಟಿದ್ದು ಪಾತ್ರೆಗಳು ಸಾಮಾನೆಲ್ಲ ತೊಳೆದು ಒಳಗಡೆ ಜೋಡಿಸಿದೆ.
ಬಾ ತೆಗೆದಿಡಮ್ಮ.
ಅವನು ಅಡ್ಡ ಅಡ್ಡ ಹೋಗ್ತಾ ಇದ್ದ. ಸೊ ಹಾಗಾಗಿ ಅವನು ವಾಕರ್ನಲ್ಲೇ ಹಾಕಿಟ್ಟಿದ್ರು. ಅವನು ಅಳ್ತಾ ಇದ್ದ, ಎತ್ಕೋರೆ ಎತ್ಕೋರೆ ಅಂತ. ನೋಡ್ತಾ ಇರ್ಬೋದು ಎಷ್ಟು ಅಳ್ತಾ ಇದ್ದಾನೆ. ನಮ್ಮ ಎರಡು ರೂಮ್ ಮುಗೀತು. ಸೊ ಹೊರಗಡೆ ಹಚ್ತಾ ಇದ್ದಾರೆ ಹಾಲು. ನಮ್ಮ ಮಾಮ ಮತ್ತು ನಮ್ಮ ಮನೆಯವ್ರು ಬಂದುಬಿಟ್ಟು ಇಬ್ಬರು ಸೇರಿ ಇಲ್ಲಿ ಸಾಮಾನುಗಳೆಲ್ಲ ಹಿಟ್ ತೊಳೆದಿಟ್ಟಿದ್ದು ಕಿತ್ತು ಬಿ ಕಿತ್ತು ಹಾಕ್ತಾ ಇದ್ದಾನೆ. ಕುಕ್ಕರ್ ಹಿಡ್ಕೊಂಡಿದ್ದಾನೆ. ನಾನು ಬಂದ್ಬಿಟ್ಟು ಇಲ್ಲಿ ಹೊರಗಡೆ ಎಲ್ಲ ಸಾಮಾನು ಹಾಕಿದ್ದೆ, ಎರಡು ಸ್ಟ್ಯಾಂಡು ಮತ್ತೆಲ್ಲ ಇಟ್ಟಿದ್ದೆ, ಅವೆಲ್ಲ ಸಾಮಾನುಗಳು ತೊಳಿಬೇಕಂತ.
ಎಲ್ಲ ಅರಿವಿ ಬಿಟ್ಟಿದ್ಯಪ್ಪ.
ಎರಡು ಬಾಟ್ಲ್ ನೀರು ತುಂಬಿಡು.
ಹಾಂ, ದೊಡ್ಡ ಕೊಡು ಅದಲ್ಲ.
ಹಾಕ್ಲಲ್ಲ.
ಇಲ್ಲಿ ನನ್ನ ಮಗ ಸ್ವಲ್ಪ ಹಠ ಮಾಡ್ತಾಯಿದ್ದ, ಸ್ವಲ್ಪ ಹಂಗೆ ತೊಳ್ಕೊತ ನಡ್ಕೊತ. ನಮ್ಮ ಅತ್ತೆಯವ್ರಿಗೆ ಸ್ವಲ್ಪ ಆರಾಮಿರಲಿಲ್ಲ, ಅವ್ರಿಗೆ ಆಯಾಸ ಮತ್ತು ಅದೇನೋ ಅದು ಡಸ್ಟಿಗೆ ಮತ್ತು ಧೂಳು ಹೊಡಿತೀವಲ್ಲ, ಸೊ ಹಾಗಾಗಿ ಡಸ್ಟು ಮತ್ತು ಸುಣ್ಣಕ್ಕೆ ಆಯಾಸ ಬಂದಂಗೆ ಆಗುತ್ತೆ, ಅಲರ್ಜಿ ಆಗುತ್ತೆ ಅಂದರು. ಸೊ ಅದಕ್ಕಾಗಿ ಅಲ್ಲಿ ನಮ್ಮ ಮನೆಯವ್ರ ತಂಗಿ ಮಗಳು ಸಾರಿ ತಂಗಿ ಮನೆಗೆ ಹೋಗಿದ್ಲು. ಇಲ್ಲ ಮಾಮವ್ರ ಪಾಪ ಸ್ವಲ್ಪ ಹಚ್ತಾ ನಾ ಸ್ವಲ್ಪ ಸಾಮಾನು ತೊಳೆಯುವಾಗ ಎತ್ಕೊಂಡು ಕೂತ್ಕೊಂಡಿದ್ರು ನಮ್ಮ ಮಾಮವರು. ಇಲ್ಲ ನೋಡ್ತಾ ಇರ್ಬೋದು, ಎಲ್ಲ ಮುಗಿದಿದೆ ದೇವ್ರ ಮನೆ ಎಲ್ಲ ಹಚ್ಚಿಬಿಟ್ಟಿದ್ರು. ಸ್ವಲ್ಪ ಕೂತ್ಕೊಂಡ್ರು ಸ್ವಲ್ಪ ನಮ್ಮ ಮನೆಯವರು ಅಡುಗೆ ಮನೆ ಹಚ್ತಾಯಿದ್ರು. ಅಡುಗೆ ಮನೆಯೂ ಕಂಪ್ಲೀಟ್ ಆಯಿತು. ಹೊರಗಡೆನೂ ಹಚ್ಚಿದರು. ಫ್ಯಾನ್ ಹಚ್ಚಿಬಿಟ್ಟು ಹಚ್ಚುತ್ತಾ ಇದ್ರು ನಮ್ಮ ಮನೆಯವರು, ಯಾಕಂದರೆ ಸೆಕೆ ಅಲ್ವ ಒಳಗಡೆ, ಸೊ ಆದ್ದರಿಂದ ಫ್ಯಾನ್ ಹಚ್ಕೊಂಡು ಹಚ್ತಾಯಿದ್ರು. ಅವ್ರು ಯಾವಾಗೂ ಹಚ್ಚಿಲ್ಲ, ಇದೇ ಫಸ್ಟ್ ಟೈಮ್ ಹಚ್ಚಿದ್ದು. ಯಾಕಂದರೆ ಸಿಗಲಿಲ್ಲ ಹಚ್ಚೋರು. ಇವಾಗ ಶ್ರಾವಣ ಮಾಸ ಅಲ್ವ, ಸೊ ಫುಲ್ ಬ್ಯುಸಿ ಎಲ್ಲರೂ. ಕೇಳಿ ನೋಡಿದ್ರೆ ಯಾರು ಸಿಗಲ್ಲ. ಸೊ ಎಲ್ಲ ಹಚ್ಚೋದೆಲ್ಲ ಮುಗೀತು. ಆ ರೂಮನ್ನು ಹಚ್ಚಿದ್ರು, ಆ ಕಡೆ ರೂಮ್ ಇನ್ನೊಂದು ರೂಮ್ ಇದೆ ಬೆಡ್ ರೂಮು, ಎಲ್ಲ ಹಚ್ಚೋದು ಮುಗೀತು. ಸೊ ಇಲ್ಲಿ ನಮ್ಮ ಮನೆಯವ್ರು ಮತ್ತೆ ಫ್ರೆಶ್ ಅಪ್ ಆದರು ಸ್ನಾನ ಮಾಡಿಬಿಟ್ಟು. ನಮ್ಮ ಮಾಮ ಇನ್ನೂ ಮಾಡಿರಲಿಲ್ಲ. ಸಾಯಂಕಾಲ ನಳ ಬರ್ತದೆ ನಮ್ಮ ಮನೆ ಕಡೆ. ನನ್ನ ಮಗನೂ ಸ್ನಾನ ಮಾಡಿಸಿದ್ವಿ.
చిన్న
ನೋಡ್ತಾ ಇರ್ಬೋದು ಹೆಂಗೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ.
చిన్న పాప
ನಮ್ಮ ಮನೆಯವ್ರು ಹೊರಗಡೆ ಹೋಗ್ಲೇ ಹೋಗ್ಲಿಕ್ಕೆ ರೆಡಿ ಆದರು. ಟೀ ಎಲ್ಲ ಕುಡಿದ್ಬಿಟ್ಟು ಅವನು ಹಿಂದಕ್ಕಲ್ಲೇ ಬಿದ್ದಿದ್ದ, ಸೊ ಹಂಗೆ ತಪ್ಸ್ಕೊಂಡು ಹೋದರು.
Ram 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 Ram
ನಾನು ಆಟಾಡಿಸ್ತಾ ಇದ್ದೆ ಇಲ್ಲಿ.
Ram R for Ram Bhargav Ram Bhargav Ram Reddy గారు ఎక్కడ వెళ్తున్నారండి?
ಮಧ್ಯಾಹ್ನ ಊಟ ಮಾಡಿ ತೋರಿಸ್ಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಮಧ್ಯಾಹ್ನ ಬರೋದು ಬಿಟ್ಟು ಮೆಂತ್ಯ ಪಲ್ಯ ಬ್ಯಾಳಿ ರೈಸ್ ಅಷ್ಟೇ ಮಾಡಿದೆ, ಯಾಕಂದರೆ ಟೈಮ್ ಇರಲಿಲ್ಲ. ಪ್ಲೀಸ್ ಫ್ರೆಂಡ್ಸ್, ವೀಡಿಯೋ ಇಷ್ಟ ಆದರೆ ಒಂದು like ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ,
Stand up, stand up, stand up, claps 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 claps. చిన్న ఎద్ద చిన్న ఎద్ద చిన్న పాప ఎద్ద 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 ఎద్ద
ಸಪೋರ್ಟ್ ಮಾಡಿರಿ. ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ನನ್ನ ಮಗನ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ.
ఎద్ద చిన్న పాప ఎద్దు
ಮನೆ ಆಗಲಿ ಮನಸ್ಸಾಗಲಿ ಅವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು.
ఎద్దమ్మ ఎద్దమ్మ.
ಯಾಕಂದರೆ ಕೆಟ್ಟ ಕೆಟ್ಟ ಆಲೋಚನೆಗಳು ನಮ್ಮ ಮನಸ್ಸಿನಿಂದ ಕಿತ್ತಿ ಹಾಕ್ತಾ ಇರಬೇಕು. ಹೊಸ ಹೊಸ ಒಳ್ಳೆಯ ಆಲೋಚನೆಗಳನ್ನು ಬೆಳೆಸ್ತಾ ಇರಬೇಕು. ಹಾಗೆ ಮನೆಯನ್ನು ಅವಾಗವಾಗ ಕ್ಲೀನ್ ಮಾಡ್ತಾನೆ ಇರಬೇಕು. ಯಾಕಂದರೆ ಮನೆ ಕ್ಲೀನಾಗಿದ್ದರೆ ನಮ್ಮ ಮನಸ್ಸು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾವು ವರ್ಷದಲ್ಲಿ ಎರಡು ಬಾರಿ ಹಚ್ತೀವಿ ಸುಣ್ಣ. ಯಾಕಂದರೆ ಕಂಪಲ್ಸರಿ ಇದು ಇಲ್ಲಿ ಶ್ರಾವಣ ಮಾಸ ಮತ್ತು ಇದು ಇನ್ನೂ ಒಂದು ದೇವ್ರು ಮಾಡ್ತೀವಿ. ಸೊ ಹಾಗಾಗಿ ಅವಾಗ ಒಂದು ಸರಿ ಹಚ್ತೀವಿ. ಇಲ್ಲಿ ಬಂದುಬಿಟ್ಟು ಫ್ರಿಜ್ ಎಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ತೋರಿಸ್ಲಿಕ್ಕಾಗಲಿಲ್ಲ, ಯಾಕಂದರೆ ಕರೆಂಟ್ ಇರಲಿಲ್ಲ ಅವಾಗ, ಸೊ ಟೈಮೂ ಇರಲಿಲ್ಲ.
పప్పు పప్పు ఏం తన్నాడు పాప?
ಸೊ ಹಾಗಾಗಿ ತೋರಿಸ್ಲಿಕ್ಕಾಗಲಿಲ್ಲ ಫ್ರೆಂಡ್ಸ್.
ఏ పప్పులో చిన్న చిన్న మమ్మ చిన్న పప్పు ಅಂತన్నాను పప్ಪ
ಮನೆ ಎಷ್ಟು ಶುದ್ಧವಾಗಿರುತ್ತೋ ನಮ್ಮ ಮನಸ್ಸು ಅಷ್ಟೇ ಶುದ್ಧವಾಗಿರುತ್ತೆ. ಸೊ ಹಾಗಾಗಿ ಅವಾಗವಾಗ ಕ್ಲೀನ್ ಮಾಡ್ತಾಯಿದ್ರೆ ನಮ್ಮದು ಮನಸ್ಸು ಚೆನ್ನಾಗಿ ಅನ್ನಿಸ್ತದೆ, ಶಾಂತಿ ಅನ್ನಿಸ್ತದೆ.
ఏం తన్నప్ప?
ಅದಕ್ಕಾಗಿ ಮನೆ ಕ್ಲೀನ್ ಇಟ್ಕೋಬೇಕು.
ಜೀನಿ ಜೀನಿ ತಂದನಲ್ಲ ಜೀನಿ ಜೀನಿ ತಂದನ ಜೀನಿ.
ಇಲ್ಲಿ ಬಂದುಬಿಟ್ಟು ನಮ್ಮ ಮನೆಯವರು ಹೊರಗಡೆ ಹೋಗಿ ಬಂದರು. ಅವನಿಗೆ ಜೀನಿ ಖಾಲಿ ಆಗಿತ್ತು ಸರಿ ಹಿಟ್ಟು. ಸೊ ಹಾಗಾಗಿ ಜೀನಿ ಮತ್ತು ಮೊಸರು ತಂದಿದ್ರು.
ಎಷ್ಟು ಇದೇ ಗ್ರೀನ್ ಕಲರ್ ಇದೆಯಲ್ಲ,
ಮೊಸರು ತಣ್ಣಗಿತ್ತು, ಸೊ ಹಿಡ್ಕೊಂಡು ಆಟ ಆಡ್ತಾ ಇದ್ದ ನನ್ನ ಮಗ.
ಗ್ರೀನ್ ಕಲರ್ ಸರ್
ನನಗೆ ಹೊಟ್ಟೆ ಸ್ವಲ್ಪ ಯಾಕೋ ಗಟ್ಟಿ ಹಿಡ್ದಂಗಾಗಿತ್ತು, ಅದಕ್ಕೋಸ್ಕರ ಈನೋ ತರಿಸ್ಕೊಂಡಿದ್ದೆ.
ಇದೇನಪ್ಪ? ಚೋಪು ಶಬ್ನು Johnson's baby Johnson's baby powder super.
ಈನೋ ಕುಡಿದ್ರೆ ಸ್ವಲ್ಪ relief ಆಗ್ಬೋದು ಅಂತ Johnson ಸಾಬೂನು ಮತ್ತು ಸೋಪ್ ತೊಗೊಂಡು ಬಂದಿದ್ರು, ಖಾಲಿಯಾಗಿತ್ತು.
ಏ ಪಪ್ಪು.
ರಾತ್ರಿ ಊಟಕ್ಕೆ ಬಂದು ಅನ್ನ ಮತ್ತು ಟೊಮೆಟೊ ರಸ ಮಾಡಿದೆ, ಬಜ್ಜಿ ಮತ್ತು ಮೊಸರು ತಂದಿದ್ರು. ಎಲ್ಲರೂ ಊಟ ಮಾಡಿದ್ವಿ. ಸೊ ನಮ್ಮ ಮನೆಯವ್ರು ಊಟ ಮಾಡಿಬಿಟ್ಟು ಸ್ವಲ್ಪ ನನ್ನ ಮಗನ ಜೊತೆ ಆಟ ಆಡ್ತಾಯಿದ್ರು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ ಫ್ರೆಂಡ್ಸ್. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ.
ನಮಸ್ತೆ, ಶುಭರಾತ್ರಿ, ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ.